ತುಮಕೂರಿನಲ್ಲಿ ಜೆಡಿಎಸ್ ಕಾರ್ಯಕರ್ತರು ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದರು ಕೇಂದ್ರ ಸಚಿವರಾಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ತುಮಕೂರಿಗೆ ಮೊದಲ ಬಾರಿ ಆಗಮಿಸಿದ ಎಚ್ಡಿ ಕುಮಾರಸ್ವಾಮಿ ಅವರನ್ನು ಅಪಾರ ಬೆಂಬಲಿಗರು ಸ್ವಾಗತಿಸಿ ಅಭಿನಂದಿಸಿದರು ಈ ಸಂದರ್ಭದಲ್ಲಿ ವಿಧಾನಪರಿಷತ್ ಸದಸ್ಯ ತಿಪ್ಪೇಸ್ವಾಮಿ ಶಾಸಕ ಎಂಟಿ ಕೃಷ್ಣಪ್ಪ ಸೇರಿದಂತೆ ಪಕ್ಷದ ಹಿರಿಯ ಮುಖಂಡರು ಉಪಸ್ಥಿತರಿದ್ದರು ಈ ವೇಳೆ ಎಚ್ ಎಚ್ಡಿಕುಮಾರಸ್ವಾಮಿ ರಾಜ್ಯದ ಯುವಕರಿಗೆ ಉದ್ಯೋಗಾವಕಾಶ ಕಲ್ಪಿಸುವುದು ತಮ್ಮ ಆದ್ಯತೆಯಾಗಿದೆ ರೈತರ ಕಲ್ಯಾಣಕ್ಕೆ ಹಲವು ಯೋಜನೆಗಳನ್ನು ಜಾರಿ ಮಾಡಲಾಗುವುದು ನನೆಗುದಿಗೆ ಬಿದ್ದಿರುವ ನೀರಾವರಿ ಯೋಜನೆಗಳಿಗೆ ಕಾಯಕಲ್ಪ ಕಲ್ಪಿಸಲಾಗುವುದು ಎಂದು ತಿಳಿಸಿದರು ರೈತರು ಆತ್ಮಹತ್ಯೆಗೆ ಮುಂದಾಗದೆ ಸ್ಥೈರ್ಯದಿಂದ ಮುಂದುವರಿಯಬೇಕು ಸಾಲಬಾಧೆಯಿಂದ ಮನನೊಂದು ಆತ್ಮಹತ್ಯೆಗೆ ಒಳಗಾಗಬಾರದು ಎಂದರು ಜೆಡಿಎಸ್ ಗೆಲುವಿನಲ್ಲಿ ಕಾರ್ಯಕರ್ತರ ಶ್ರಮ ಅಪಾರವಾಗಿದೆ ಹಲವು ಕ್ಷೇತ್ರಗಳಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರ ಶ್ರಮದಿಂದ ಹೆಚ್ಚಿನ ಸ್ಥಾನಗಳನ್ನು ಪಡೆಯಲು ಸಾಧ್ಯವಾಗಿದೆ ಎಂದರು ಭಗವಂತ ಕೊಟ್ಟಿರತಕ್ಕಂಥ ಈ ಜೀವನ ಅಮೂಲ್ಯ ಜೀವನ ಯಾವುದೇ ಕಾರಣಕ್ಕೂ ಎದುರಿ ಆಸ್ಪತ್ರೆಗೆ ಶರಣಾಗಿದೆ ಇದೊಂದು ನಾನು ಮಾತುಕೊಡಿ ನಮ್ಮ ರೈತ ಬಂಧುಗಳು ರೈತ ಬಂಧುಗಳೆಲ್ಲ ಈ ಕರ್ನಾಟಕದ ಜನತೆ ಅಂತ ಕೇಳ್ತೇನೆ ನಾನು ಇವತ್ತು ನೋಡಿ ಮೂರು ರೂಪಾಯಿ ಮೂರುವರೆ ರೂಪಾಯಿ ಡಿಸೇಲ್ ಪೆಟ್ರೋಲ್ ಬೆಲೆ ಮತ್ತೆ ಏರಿಕೆ ಮಾಡ್ಕೊಂಡು ಅದಕ್ಕೆ ಸೌ ಸಮುದಾಯ ಶೇಖರ ಮಾಧ್ಯಮದ ಸ್ನೇಹಿತ ಒಂದು ಮಾತು ಹೇಳ್ತೇನೆ ಕುಮಾರಸ್ವಾಮಿ ಕಾಲದಲ್ಲೂ ಅದೆಷ್ಟು ಇಪ್ಪತ್ತೈದು ಪರ್ಸೆಂಟು ಇಪ್ಪತ್ತಾರು ಪರ್ಸೆಂಟು ಏರಿಕೆ ಮಾಡುತ್ತಿದ್ದ ಅಂತ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ಹೇಳಿದ್ದಾರೆ ನೋಡೋದು ಇದು ಸುಳ್ಳು ಹೇಳಕ್ ಒಂದ್ ಇತಿ ಬಿಟ್ಟಿರೋದು ಎಸ್ ನನ್ನ ರಾಜ್ಯದ ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಸ್ವಲ್ಪ ನಾನು ಹಣ ಸಂಗ್ರಹ ಮಾಡಬೇಕಾಗಿತ್ತು ಈ ರೀತಿ ನಾನು ಜನಗಳ ಜೋಬಿಗೆ ಕೈ ಹಾಕಿರ್ತೇನೆ ನಾನು ಪೆಟ್ರೋಲ್ ನ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೆ ಆದ್ರೂ ಇಂಪ್ಲಿಮೆಂಟ್ ಮಾಡಕ್ಕಾಗಿಲ್ಲ ಅಂತ ನೋಡಿ ರೆಕಾರ್ಡ್ ನ ಮುಖ್ಯಮಂತ್ರಿಗಳೇ ಕುಮಾರಸ್ವಾಮಿ ಕಾಲದಲ್ಲೂ ಜಾಸ್ತಿ ಏನ್ ಹೇಳಿದ್ರಿ ಅವತ್ತು ನಾನು ರೈತರ ಮನ್ನಾ ಮಾಡ್ಲಿಕ್ಕೆ ಹಣ ಹೊಂದಿಸಲಿಕ್ಕೆ ಒಂದು ಎಪ್ಪತ್ತೈದು ಪೈಸು ಒಂದು ರೂಪಾಯಿ ಜಾಸ್ತಿ ಮಾಡ್ಲಿಕ್ಕೆ ಹೋದಾಗ ಅದನ್ನ ಕಾರ್ಯರೂಪಕ್ಕೆ ರೂಪಕ್ಕೆ ತರಕಾರಿ